ನಿವೃತ್ತಿ ಬಳಿಕ 50% ಖಾತರಿ ಪಿಂಚಣಿ ಜೊತೆಗೆ ಸಿಗುವುದು ಡಿಯರ್ನೆಸ್ ರಿಲೀಫ್. ಏಪ್ರಿಲ್ನಿಂದ ಬದಲಾಗುವುದು ಪಿಂಚಣಿ ನಿಯಮ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. UPS ಅಡಿಯಲ್ಲಿ ಖಾತರಿಪಡಿಸಿದ ಪಿಂಚಣಿ ಹಣದುಬ್ಬರ ಸೂಚ್ಯಂಕಕ್ಕಿಂತವಾಗಿರುತ್ತದೆ ಎಂದು ಹಣಕಾಸು ಸಚಿವಾಲಯ ಹೇಳಿದೆ. ಇದಲ್ಲದೆ ಇದು ಕೈಗಾರಿಕಾ ಕಾರ್ಮಿಕರಿಗೆ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕದ ಆಧಾರದ ಮೇಲೆ ತುಟ್ಟಿ ಪರಿಹಾರವನ್ನು ಸಹ ಒದಗಿಸುತ್ತದೆ. ಬೆಂಗಳೂರು: ಕೇಂದ್ರ ಸರ್ಕಾರಿ ನೌಕರರಿಗೆ ಏಕೀಕೃತ ಪಿಂಚಣಿ ಯೋಜನೆ ಏಪ್ರಿಲ್ 1, 2025ರಿಂದ ಜಾರಿಗೆ ಬರಲಿದೆ. ಈ ಯೋಜನೆಯನ್ನು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ NPS ಅಡಿಯಲ್ಲಿ ಪರಿಚಯಿಸಲಾಗಿದೆ. ಈ ಹೊಸ ಪಿಂಚಣಿ ಯೋಜನೆಯು NPS ಯೋಜನೆಯಲ್ಲಿ ದಾಖಲಾಗಿರುವ, ಆದರೆ ನಿವೃತ್ತಿಯ ನಂತರ ಖಾತರಿಯ ಪಿಂಚಣಿಯನ್ನು ಪಡೆಯಲು ಬಯಸುವ ಉದ್ಯೋಗಿಗಳಿಗೆ ಲಭ್ಯವಿರುತ್ತದೆ. ಪಿಂಚಣಿದಾರರಿಗೂ ತುಟ್ಟಿ ಪರಿಹಾರ. UPS ಅಡಿಯಲ್ಲಿ ಖಾತರಿಪಡಿಸಿದ ಪಿಂಚಣಿ ಹಣದುಬ್ಬರ ಸೂಚ್ಯಂಕಕ್ಕಿಂತವಾಗಿರುತ್ತದೆ ಎಂದು ಹಣಕಾಸು ಸಚಿವಾಲಯ ಹೇಳಿದೆ. ಇದಲ್ಲದೆ ಇದು ಕೈಗಾರಿಕಾ ಕಾರ್ಮಿಕರಿಗೆ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕದ ಆಧಾರದ ಮೇಲೆ ತುಟ್ಟಿ ಪರಿಹಾರವನ್ನು ಸಹ ಒದಗಿಸುತ್ತದೆ. ಖಚಿತಪಡಿಸಿದ ವೇತನ ಮತ್ತು ಕುಟುಂಬ ಭತ್ಯೆಯ ಮೇಲೆ ತುಟ್ಟಿ ಪರಿಹಾರ ಲಭ್ಯವಾಗಿರುತ್ತದೆ. ಸೇವೆ ಸಲ್ಲಿಸುತ್ತಿರುವ ಉದ್ಯೋಗಿಗಳಿಗೆ ಅನ್ವಯವಾಗುವ ತುಟ್ಟಿ ಭತ್ಯೆಯೇ ತುಟ್ಟಿ ಪರಿಹಾರವನ್ನು ಜಾರಿಗೆ ತರಲಾಗುತ್ತದೆ. ಪಿಂಚಣಿ ಪಾವತಿಸಲು ಪ್ರಾರಂಭಿಸಿದ ತಕ್ಷಣ ತುಟ್ಟಿ ಪರಿಹಾರವನ್ನು ಪಾವತಿಸಲಾಗುತ್ತದೆ. ಕನಿಷ್ಠ 25 ವರ್ಷಗಳ ಕಾಲ ಕೆಲಸ ಮಾಡಿದ ಉದ್ಯೋಗಿಗಳಿಗೆ ಹಿಂದಿನ 12 ತಿಂಗಳುಗಳಲ್ಲಿ ಪಡೆದ ಸರಾಸರಿ ಮೂಲ ವೇತನದ 50% ದರದಲ್ಲಿ ಖಾತರಿಯ ಪಿಂಚಣಿ ದೊರೆಯುತ್ತದೆ. UPS ಪಿಂಚಣಿ ಪಡೆಯಲು ಕನಿಷ್ಠ 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿರಬೇಕು. 25 ವರ್ಷಗಳಿಗಿಂತ ಕಡಿಮೆ ಕಾಲ ಕೆಲಸ ಮಾಡಿದವರಿಗೆ ಅನುಪಾತದ ಆಧಾರದ ಮೇಲೆ ಪಿಂಚಣಿಯನ್ನು ನೀಡಲಾಗುವುದು. ಉದ್ಯೋಗಿಯ ಮರಣದ ಸಂದರ್ಭದಲ್ಲಿ ಮರಣದ ಮೊದಲು ಪಡೆದ ಪಿಂಚಣಿಯ 60% ದರದಲ್ಲಿ ಅವರ ಸಂಗಾತಿಗೆ ಖಾತರಿಪಡಿಸಿದ ಕುಟುಂಬ ಭತ್ಯೆ ದೊರೆಯುತ್ತದೆ. ಕನಿಷ್ಠ 10 ವರ್ಷಗಳ ಸೇವೆಯ ನಂತರ ತಿಂಗಳಿಗೆ ರು 10,000 ಕನಿಷ್ಠ ವೇತನ ಸಿಗುತ್ತದೆ. ಖಾತರಿಪಡಿಸಿದ ವೇತನ, ಖಾತರಿಪಡಿಸಿದ ಕುಟುಂಬ ವೇತನ ಮತ್ತು ಖಾತರಿಪಡಿಸಿದ ಕನಿಷ್ಠ ವೇತನ ನೀಡಲಾಗುವುದು. ಕೆಲಸ ಮಾಡುವ ಉದ್ಯೋಗಿಗಳಿಗೆ ಕೈಗಾರಿಕಾ ಕಾರ್ಮಿಕರ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ ಆಧರಿಸಿ ತುಟ್ಟಿ ಪರಿಹಾರ ನೀಡಲಾಗುವುದು. ನಿವೃತ್ತಿಯ ನಂತರ ನೀವು ಗ್ರ್ಯಾಚ್ಯುಟಿಯೊಂದಿಗೆ ಒಂದು ದೊಡ್ಡ ಮೊತ್ತವನ್ನು ಪಡೆಯುತ್ತೀರಿ. ಈ ಒಟ್ಟು ಮೊತ್ತವನ್ನು ಪ್ರತಿ 6 ತಿಂಗಳ ಸೇವೆಗೆ ನಿವೃತ್ತಿ ದಿನಾಂಕದಂದು ಮಾಸಿಕ ವೇತನದ 1/10 ಭಾಗದಲ್ಲಿ ಲೆಕ್ಕಹಾಕಲಾಗುತ್ತದೆ. ಕೇಂದ್ರ ನಾಗರಿಕ ಸೇವೆಗಳ ನಿಯಮಗಳು 2021ರ ಪ್ರಕಾರ ಗ್ರ್ಯಾಚ್ಯುಟಿಯನ್ನು ಪಾವತಿಸಲಾಗುತ್ತದೆ. ಸ್ವಯಂಪ್ರೇರಿತ ನಿವೃತ್ತಿಯ ಸಂದರ್ಭದಲ್ಲಿ ಖಾತರಿ ವೇತನದ ಪ್ರಾರಂಭ ದಿನಾಂಕವು ಉದ್ಯೋಗಿಯ ಸೇವಾ ಅವಧಿಯು ಗ್ರ್ಯಾಚ್ಯುಟಿ ನಿವೃತ್ತಿಯವರೆಗೆ ಮುಂದುವರೆದಿದ್ದರೆ ಅವರು ಗ್ರ್ಯಾಚ್ಯುಟಿಯನ್ನು ಪಡೆಯುತ್ತಿದ್ದ ದಿನಾಂಕದಿಂದ ಇರುತ್ತದೆ. ಪ್ರಸ್ತುತ NPS ಯೋಜನೆಯಲ್ಲಿರುವ ಕೇಂದ್ರ ಸರ್ಕಾರಿ ನೌಕರರಿಗೆ NPS ಅಡಿಯಲ್ಲಿ UPS ಒಂದು ಆಯ್ಕೆಯಾಗಿ ಲಭ್ಯವಿರುತ್ತದೆ. ಇದು ಏಪ್ರಿಲ್ 1, 2025ರಿಂದ ಜಾರಿಗೆ ಬರಲಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.